ಶ್ರೀರಾಮ್, ನಿಮಗೆಲ್ಲ ಆಟೋಮೋಟಿವ್ ವ್ಲಾಗ್ಸ್ ಇನ್ ಕನ್ನಡ ಚಾನಲ್ಗೆ ಸ್ವಾಗತ. ನಾನು ನಿಮಗೆ ಈ ವಿಡಿಯೋದಲ್ಲಿ FARMTRAC ATOM ಅನ್ನೋ ಒಂದು ಪುಟ್ಟ ಟ್ರ್ಯಾಕ್ಟರ್ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಟ್ರ್ಯಾಕ್ಟರ್ ಬಗ್ಗೆ ತಿಳ್ಕೊಳಕ್ಕಿಂತ ಮುಂಚೆ ಈ ಕಂಪನಿಯ FARMTRAC ಕಂಪನಿಯ ಒಂದು ಕಿರು ಪರಿಚಯನ ಕೊಡ್ತೀನಿ. FARMTRAC ಕಂಪನಿನ ಹುಟ್ಟಾಕಿದ್ದು ಎಸ್ಕಾಟ್ ಮಷಿನರೀಸ್ ಅನ್ನೋ ಒಂದು ಕಂಪನಿ. ಈ FARMTRAC escort machineries ಕಂಪನಿಗೂ ಜನಗಳಿಗೆ ತುಂಬಾನೇ ತುಂಬಾ ಕನ್ಫ್ಯೂಷನ್ ಇದೆ. ಬಟ್ ಕನ್ಫ್ಯೂಷನ್ ಬೇಡ, ನಾನು ತುಂಬಾ ಸುಲಭ ಭಾಷೆಯಲ್ಲಿ ಹೇಳ್ತೀನಿ. ಎಸ್ಕಾಟ್ ಮಷಿನರೀಸ್ ಅನ್ನೋ ಕಂಪನಿ ಫರೀದಾಬಾದ್ ಹರಿಯಾಣದಲ್ಲಿ 1960ರಲ್ಲಿ ಉಟ್ಕೊಳುತ್ತೆ. ಎಸ್ಕಾಟ್ ಮಷಿನರೀಸ್ ಅನ್ನೋ ಈ ಕಂಪನಿ ಏನಿದೆಯಲ್ಲ, ಡೀಸೆಲ್ ಇಂಜಿನ್ಸ್ ಆಗಿರ್ಬೋದು, ಡಿಫ್ರೆಂಟ್ ಟೈಪ್ಸ್ ಆಫ್ ಮಷಿನ್ಸ್ ನ ಪ್ರೊಡ್ಯೂಸ್ ಮಾಡ್ತಾ ಇರುತ್ತೆ. ತದನಂತರ 1996ರಲ್ಲಿ FARMTRAC ಕಂಪನಿನ ಎಸ್ಕಾಟ್ ಮಷಿನರೀಸ್ ಕಂಪನಿನೇ ಶುರು ಮಾಡುತ್ತೆ. ವ್ಯವಸಾಯಕ್ಕೆ ಬೇಕಾದಂಥ ಉಪಕರಣಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೋಸ್ಕರ ಎಸ್ಕಾಟ್ ಕಂಪನಿನೇ FARMTRAC agri ಅನ್ನೋ ಒಂದು ಕಂಪನಿನ ಶುರು ಮಾಡುತ್ತೆ. ಅದೇ ಇವತ್ತಿನ FARMTRAC company. ಈ FARMTRAC company ಬಂದ್ಬಿಟ್ಟು ಅಮೆರಿಕ, ಯುರೋಪ್ ಇನ್ನು ಮುಂತಾದ ಇಂಟರ್ನ್ಯಾಷನಲ್ ಮಾರ್ಕೆಟ್ಗಳಲ್ಲಿ ತನ್ನ ಮಾರಾಟವನ್ನು ಮಾಡ್ತಿದೆ. 22 HP ಇಂದ 88 HP ತನಕನೂ ಈ FARMTRAC company ಟ್ರ್ಯಾಕ್ಟರ್ಗಳನ್ನ ಪ್ರೊಡ್ಯೂಸ್ ಮಾಡ್ತಾನೆ ಬಂದಿದೆ. ತದನಂತರ ಮುಂಬರಿದ ದಿನಗಳಲ್ಲಿ 2022ರಲ್ಲಿ ಎಸ್ಕಾಟ್ ಮಷಿನರೀಸ್ ಕಂಪನಿ, ಅಂದರೆ ಈ FARMTRAC ಕಂಪನಿಯ ಮದರ್ ಕಂಪನಿ ಏನಿತ್ತಲ್ಲ, ಆ ಎಸ್ಕಾಟ್ ಮಷಿನರೀಸ್ ಕಂಪನಿ ಕುಬೋಟೋ ಜೊತೆ ಟೈಅಪ್ ಆಗುತ್ತೆ. ಅವಾಗ ತನ್ನ ಹೆಸರು ಬದಲಾಗುತ್ತೆ. ಅದೇ ಎಸ್ಕಾಟ್ ಮಷಿನರೀಸ್ ಕುಬೋಟೋ ಕಾರ್ಪೊರೇಷನ್ ಲಿಮಿಟೆಡ್. ಆದರೆ FARMTRAC company ತನ್ನ ಕಾರ್ಯವೈಖರಿನ ಸೇಮ್ ಆ ಎಸ್ಕಾಟ್ ಕುಬೋಟಾ ಕಾರ್ಪೊರೇಷನ್ ಲಿಮಿಟೆಡ್ ಕೆಳಗಡೆನೆ ಇಲ್ಲಿವರೆಗೂ ಕಾರ್ಯನಿರ್ವಹಿಸುತ್ತಾನೆ ಇದೆ. ತದನಂತರ ಈ company Atom, Classic, Champion, World Max, Power Max ಅನ್ನೋ ಸೀರೀಸ್ ಅಲ್ಲಿ ಟ್ರ್ಯಾಕ್ಟರ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರುತ್ತೆ. ಆಟಮ್ ಸೀರೀಸ್ ಅಲ್ಲಿ 22 HP ಇಂದ 30, 34 HP ತನಕ ಟ್ರ್ಯಾಕ್ಟರ್ ಇರುತ್ತೆ. ಚಾಂಪಿಯನ್ ಅಲ್ಲಿ 35 HP ಇಂದ 40 HP ತನಕನೂ ಇರುತ್ತೆ. ವರ್ಲ್ಡ್ ಮ್ಯಾಕ್ಸ್ ಮತ್ತೆ ಪ್ರೋ ಮ್ಯಾಕ್ಸ್ ಟ್ರ್ಯಾಕ್ಟರ್ಗಳಲ್ಲಿ ತುಂಬಾ ಆಧುನಿಕವಾದ ಫ್ಯೂಚರ್ಗಳನ್ನ ಇಂಪ್ಲಿಮೆಂಟ್ ಮಾಡಿಬಿಟ್ಟು ಈ ಕಂಪನಿ ಟ್ರ್ಯಾಕ್ಟರ್ಗಳನ್ನ ಪ್ರೊಡ್ಯೂಸ್ ಮಾಡ್ತಾ ಇದೆ. ನಿಮ್ಮ ಮುಂದೆ ಇರೋದು ಈ ಟ್ರ್ಯಾಕ್ಟರ್ ಹೆಸರು ಆಟಮ್ 30 ಅಂತ ಒಂದು 30 HP ಶ್ರೇಣಿಯ ಸಣ್ಣ ಟ್ರ್ಯಾಕ್ಟರ್ ಆಗಿದೆ. ಇದು ವೈಡ್ ವಿಡ್ತ್ ಅಲ್ಲ, ನ್ಯಾರೋ ವಿಡ್ತ್. ವೈಡ್ ವಿಡ್ತ್ ಅಂದ್ರೆ ಅಗಲ ಇಲ್ಲ, ತುಂಬಾ ಚಿಕ್ಕ ಟ್ರ್ಯಾಕ್ಟರ್, ಖಾಲಿ 4.5 ಅಡಿ ಒಳಗಡೆ ಓಡಾಡುವಂತ ಟ್ರ್ಯಾಕ್ಟರ್ ಇದಾಗಿದೆ. ಈ ಟ್ರ್ಯಾಕ್ಟರ್ನ ಬಾನೆಟ್ ನ ನೋಡೋದಾದ್ರೆ ನಿಮಗೆ ಏರೋಡೈನಮಿಕ್ ಆಗಿ ಡಿಸೈನ್ ಮಾಡಿದ್ದಾರೆ. ಯಾವುದೇ ತರಹದ ಹಳೆ ಓಲ್ಡ್ ರೆಟ್ರೋ ಡಿಸೈನ್ ಇದ್ರಲ್ಲಿ ಇಲ್ಲ. ಹೆಡ್ಲೈಟ್ಸ್ ನ ನೋಡಿದ್ರೆ ಪ್ರೊಜೆಕ್ಟರ್ ಹೆಡ್ಲೈಟ್ಸ್ ತರ ಕಾಣುತ್ತೆ, ಆದ್ರೆ ಇವು ಹ್ಯಾಲೋಜನ್ ಹೆಡ್ಲೈಟ್ಸ್, ಪ್ರೊಜೆಕ್ಟರ್ ಹೆಡ್ಲ್ಯಾಂಪ್ಸ್ ಈ ಟ್ರ್ಯಾಕ್ಟರ್ ಅಲ್ಲಿ ಇಲ್ಲ. ಈ ಸೈಡ್ ಬಂದ್ರೆ ಈ ಆಟಮ್ 30 ಅನ್ನೋ ಒಂದು ಬ್ಯಾಡ್ಜಿಂಗ್ ಸಿಗುತ್ತೆ, ಮತ್ತೆ 4x4 ಅನ್ನೋ ಬ್ಯಾಡ್ಜಿಂಗ್ ಸಿಗುತ್ತೆ. ಆ ಕಡೆನೂ ಅಷ್ಟೇ ಆಟಮ್ 30 ಮತ್ತೆ 4x4 ಅನ್ನೋ ಬ್ಯಾಡ್ಜಿಂಗ್ ಸಿಗುತ್ತೆ. ಬನ್ನಿ, ಈ ಟ್ರ್ಯಾಕ್ಟರ್ನ ಇನ್ ಡೆಪ್ತ್ ಮತ್ತೆ ಟೆಕ್ನಿಕಲ್ ಆಗಿ ಈ ಟ್ರ್ಯಾಕ್ಟರ್ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಟ್ರ್ಯಾಕ್ಟರ್ದು ಬಾನೆಟ್ ಸಿಂಗಲ್ ಪೀಸ್ ಬಾನೆಟ್, ಇಲ್ಲಿಂದ ಇಲ್ಲಿವರೆಗೂ ಇದಿಷ್ಟು ಒಂದು ಸಿಂಗಲ್ ಪೀಸ್ ಬಾನೆಟ್. ಬೇರೆ ಟ್ರ್ಯಾಕ್ಟರ್ಗಳಲ್ಲಿ ಇದು ಮಾತ್ರ ಓಪನ್ ಆಗುತ್ತೆ, ಬಟ್ ಈ ಟ್ರ್ಯಾಕ್ಟರ್ ಅಲ್ಲಿ ಸಿಂಗಲ್ ಪೀಸ್ ಬಾನೆಟ್.